ಏನಾರಾಗ್ಲಿ ರೋಡ್ ಆಗ್ಬೇಕು.
ಹಾ ನಡಿ.
ಹ್ಮ್.
ವಿಡಿಯೋ ಮಾಡ್ತಾ ಇದೀಯಾ?
ಹಾ, ಓಕೆ.
ಏ ಬಾರ ಯಾಕ
ಬರಲ್ಲ ಮುಂಚೆ
ಬಂದ್ಬಿಡ್ತೀನಿ ಅಂತ
ಯಾರು ಮಾಡೋದು ಬರಲ್ಲ ರೋಡ್ ಮಾಡಕ್ಕೆ.
ಇದು ನಮ್ ರೋಡಿನ ಪರಿಸ್ಥಿತಿ. ಗದ್ದೆ ರೋಡಾಗೆ ಮಾಡ್ಬೋದು.
ಅಷ್ಟೇ, ಆಮೇಲೆ ಹೊಡ್ಕೊಂಡು ಹೋಗಂತ ಮೇಲೆ
ಹಾಕೋಗು ನೀನು, ಪೈರ್ ಹಾಕೋಗು. ಬರುತ್ತೆ ನಿಂಗೆ.
ತಮ್ಮ ನನಗೊಂದೆರಡು ಗುಚ್ಚಿ ಇಲ್ಲಿ ಇಕ್ತೀನಿ ಕಾಲ
ಇವೆಲ್ಲ ಹೋದ್ಮೇಲೆ ಹಾಕ್ತಾರ ಅವನು. ಹೋದ್ಮೇಲೆ ಹಾಕ್ತೀಯಾ?
ನೀನು ವಿಡಿಯೋ ಮಾಡ, ಒಂದು ಫೋಟೋ ತೆಗಿ.
ಹೋದ್ಮೇಲೆ ಹಾಕ್ತೀಯ, ಏನ್ ಮಾಡ್ತೀಯ?
ಹೊಡಿಯುತ್ತ.
ಅಲ್ಲಿ ಒಂದ್ ಅಲ್ಲಿ ಒಂದ್ ಅಲ್ಲಿ ಒಂದ್ ಊರ್ಲ ದೊಡ್ಡದಾಗಿ.
ದೂರ ದೂರ ಊರ್ಗ ಅದೇನು
ಅಲ್ಲಲ್ಲ.
ಅಲ್ಲೊಂದು ಹೊರ್ಕ ಕೂತ್ಕೊಂಡಲ್ಲ, ಅಡುಗೆ ಮಾಡಲ್ಲ ಅಲ್ಲೇ
ಇಲ್ಲಿಗೆ ಹಾಕು, ಇಲ್ಲಿಗೆ, ಇಲ್ಲಿ ಪಕ್ಕದಾಗೆ.
ಕೂತ್ಕೊಂಡು.
ಮನೆಯಾಗ ಅಲ್ಲೊಂದು
ಇನ್ನೊಂದ್ ಕಿತ್ಕೊಂಡ್
ಹಾ, ಇಲ್ಲಿಗೆ ಹಾಕು.
ಹಾಕ್ಲಾಕ ಬಿಟ್ಟು ನಿಂತ್ಕೊಂಡು ಹೇಳೋದ್ ನೋಡೆ.
Media ಜಿ ಪಿ ಎಸ್ ಫೋಟೋ ತೆಗಿತಾ ಇದೆಯಾ?
ಅಡಿ ಆಗುತ್ತೆ ಹೇಳು, ಈಗಲೂ ಇದೆ. ಅಯ್ಯೋ ಅಂಜಿನಪ್ಪ.
ತೊಳ್ಕೊಂಡು ಹೋಗ್ತೀನಿ ಹೇಳು, ಹೋಗ್ಬೇಕಾರೆ.
ಅದೇ.
ಏನ್ ಮಾಡ್ತೀಯ ಅದ್ರ ಮಗ್ಳಿಗೆ?
ಈಗ ಒಂದು ವಿಡಿಯೋ ಮಾಡ್ಲ.
ಹೇಳು.
ಇದು ಬಗ್ಗನಹಳ್ಳಿ ಗ್ರಾಮದ ತೋಟದ ಮನೆಯಲ್ಲಿ ಒಂದು ಇಪ್ಪತ್ತು ಮನೆ ಇರ್ತವೆ. ಈ ಇಪ್ಪತ್ತು ಮನೆಯಿಂದ ಟೋಟಲ್ ನಮಗೆ ಒಂದು ನೂರು ಜನ ಮೆಂಬರ್ಸ್ಗಳು ಇರ್ತಾರೆ. ಈ ಓಟ್ ಕೇಳ್ಬೇಕಾದ್ರೆ ಮಾತ್ರ ಎಲ್ಲಾ ರಾಜಕಾರಣಿಗಳು, ಎಲ್ಲಾ ಮೆಂಬರುಗಳು ಮೆಂಬರುಗಳು ಇದೇ ನಮ್ಮ ಇದೇ ರೋಡಲ್ಲಿ ಇರ್ತಾರೆ. ಅವ್ರ ಮೆಂಬ್ರಿಗೆ ಹೇಳಿದ್ರೆ ಅಲ್ಲಿ ಮಾಡ್ಸಿದ್ದೀನಿ, ಇಲ್ಲಿ ಮಾಡ್ಸಿದ್ದೀನಿ, ಎಮ್ ಎಲ್ ಎ ತೆಗೆ ಹೇಳಿದ್ದೀನಿ, ಆಮೇಲೆ ನರೇಗಾ ಇದ್ದ ಇದ್ರಾಗೆ ಎಲ್ಲ ಮಾಡ್ಸಿದ್ದೀನಿ ಅಂತಂದ್ರು ಇಷ್ಟು ದಿನ ಆದ್ರೂ ಎಲ್ಲ ನಮಗೆ ರೋಡ್ ಆಗಿಲ್ಲ. ಇದು ಸುಮಾರು ಒಂದು ಹದಿನೈದು ವರ್ಷದಿಂದ ಇಲ್ಲಿ ಜನ ಬಂದು ಇಲ್ಲೇ ಒಂದು ಗ್ರಾಮ ತರ ಮಾಡ್ಕೆ, ಗ್ರಾಮ ತರ ಏನಿಲ್ಲ, ಇಲ್ಲಿ ಬಂದು ವಾಸವಾಗಿದ್ದಾರೆ. ಒಂದು ಇಪ್ಪತ್ತು ಮನೆಯರಿದ್ದಾರೆ. ಟೋಟಲ್ ಒಂದು ನೂರು ಜನ ಇದು ಬರ್ತಾರೆ. ಮತ್ತೆ ಇಲ್ಲಿ ತೋಟದ ಕಡೆ ಹೋಗೋದ್ರಿಂದವ ಇಲ್ಲಿ ಸಣ್ಣ ಮಕ್ಳುಗಳು ಬೇಜಾನ್ ಇದಾವೆ.
ಮುಗ್ಲಿ ಬೆಲ್ಲ, ಮುಗ್ಲಿ ಬೆಲ್ಲ ಹೆಂಗೆ?
ಇವು ಅಂಗನವಾಡಿಗೆ ಹೋಗೋ ಮಕ್ಕಳು ಇರೋ ಇದೇ ರೋಡಲ್ಲಿ ಹೋಗ್ಬೇಕು. ಈ ಜನ ಎಲ್ಲ ಎಲ್ಲಿ ಹೋಗ್ಬೇಕು? ಎಲ್ಲಾರ ಬಿದ್ದು ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನಾರ ರಾಜಕಾರಣಿಗಳು ಏನಾರ ಇದಾಗ್ತಾರ? ಈ ಎಮ್ ಎಲ್ ಎಗಳಿಗೆ ಹೇಳ್ಬೇಕಾಗುತ್ತೆ ನಾವು. ಸುರೇಶ್ ಬಾಬು ಅವರು ಇಲ್ಲೇ ಇದೇ ಓಟ್ ಕೇಳ್ಬೇಕಾದ್ರೆ ಮೆಲ್ಲಗ್ ಬಂದು ಮಾತಾಡ್ಕೊಂಡು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಆ ಎಮ್ ಎಲ್ ಎಗಳು ಇಂಥದ್ದು ಕಷ್ಟಗಳು ನೋಡ್ರಿ, ಜನಗಳ ಕಷ್ಟ ನೋಡ್ರಿ. ನೀವು ಎಲ್ಲೆಲ್ಲ ಮಾಡಿಸ್ತೀರಾ? ಇಲ್ಲಿ ಗ ನಾವೇನ್ ಇದ್ರದ್ದು ಕೇಳ್ತಾ ಇದ್ವಾ? ಗಡಿ ಬಾಧಿತ ಪ್ರದೇಶದ್ದು ಅಷ್ಟು ಫಂಡ್ ಬಂದೈತಲ್ಲ, ಈ ಕಡೆಗೆ ಹಾಕಿ ಒಂದು ರೋಡ್ ಮಾಡ್ಕೊಟ್ರಿ ನಮ್ಮಂತರ್ಗೂ ಅಷ್ಟೇ. ಇದು ಅಜ್ಜಿ ಇದ್ದೀರಲ್ಲ ಅದರಿ ನೋಡಿ ಕೇಳ್ರಿ. ನೀವು ನಿಮ್ಗೆ ಏನಪ್ಪ ಅರ್ಥ ಆಗಲ್ಲ, ನೋಡ್ತೀರಾ ಬರ್ತೀರಾ ಎಲ್ಲ ಅಷ್ಟೇ. ಏನಾರ ಫಂಕ್ಷನ್ ಕೂಡಿದ್ರೆ ಫೋಟೋ ಅಷ್ಟೇ. ಇಂಥದಕ್ಕೆ ಬಂದು ನೋಡ್ರಿ, ಕಷ್ಟ ಜನಗಳ ಕಷ್ಟ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ಮಕ್ಳುಗಳನ್ನೆಲ್ಲ ಹೆಂಗ್ ಕರ್ಕೊಂಡು ಹೋಗ್ಬೇಕು? ಈ ಮಕ್ಳುಗಳು ಹೋಗ್ಬೇಕಾಗತ್ತಪ್ಪ. ಈ ಅಜ್ಜಿದಿರ್ ಕರ್ಕೊಂಡು ಹೋಗ್ಬೇಕು, ನಾವು ಏನೋ ಕೂಲಿ ನಾಲಿಗೆ ಹೋಗ್ಬೇಕು. ಇದೇ ರೋಡಲ್ಲಿ ಓಡಾಡೋರು ನಾವ್ ಹೆಂಗ್ ಮಾಡ್ಬೇಕು? ಬಿದ್ದು ಜನ ಎಷ್ಟು ಜನ ಬಿದ್ದು ಗೊತ್ತಾ ಈ ಜಾಗದಲ್ಲಿ?
ನಿಮ್ಗೇನು ಅರ್ಥನೇ ಆಗಲ್ಲ. ಬೇಗ ಇದನ್ನ ಒಂಚೂರು ಪರಿಹಾರ ಮಾಡಿ ಇದಕ್ಕೊಂದು ರೋಡಿನ ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಎಮ್ ಎಲ್ ಎ ಸಾಹೇಬ್ರುಗಳಿಗೆ ಇಲ್ಲ ಗ್ರಾಮ ಪಂಚಾಯತಿ ವತಿಯಿಂದಲಾರಲಿ ಎಲ್ಲರಿಂದಲಾರಲಿ ನಮಗೇನು ಅದು ಬೇಕಾಗಿಲ್ಲ, ನಮಗೆ ರೋಡ್ ಬೇಕಷ್ಟೇ. ನೀವು ಆದಷ್ಟು ಬೇಗ ರೋಡ್ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತೇನೆ.
ಹೇಳು.
ಇದು ಬಗ್ಗನಹಳ್ಳಿ ಗ್ರಾಮದ ತೋಟದ ಮನೆಯಲ್ಲಿ ಒಂದು ಇಪ್ಪತ್ತು ಮನೆ ಇರ್ತವೆ. ಈ ಇಪ್ಪತ್ತು ಮನೆಯಿಂದ ಟೋಟಲ್ ನಮಗೆ ಒಂದು ನೂರು ಜನ ಮೆಂಬರ್ಸ್ಗಳು ಇರ್ತಾರೆ. ಈ ಓಟ್ ಕೇಳ್ಬೇಕಾದ್ರೆ ಮಾತ್ರ ಎಲ್ಲ ರಾಜಕಾರಣಿಗಳು, ಎಲ್ಲ ಮೆಂಬರುಗಳು ಮೆಂಬರುಗಳು ಇದೇ ನಮ್ಮ ಇದೇ ರೋಡಲ್ಲಿ ಇರ್ತಾರೆ. ಅವ್ರ ಮೆಂಬ್ರಿಗೆ ಹೇಳಿದ್ರೆ ಅಲ್ಲಿ ಮಾಡಿಸಿದ್ದೀನಿ, ಇಲ್ಲಿ ಮಾಡಿಸಿದ್ದೀನಿ, ಎಮ್ ಎಲ್ ಎ ತೆಗೆ ಹೇಳಿದ್ದೀನಿ, ಆಮೇಲೆ ನರೇಗಾ ಇದ್ದ ಇದ್ರಾಗೆ ಎಲ್ಲ ಮಾಡಿಸಿದ್ದೀನಿ ಅಂತಂದ್ರು ಇಷ್ಟು ದಿನ ಆದರೂ ಎಲ್ಲ ನಮಗೆ ರೋಡ್ ಆಗಿಲ್ಲ. ಇದು ಸುಮಾರು ಒಂದು ಹದಿನೈದು ವರ್ಷದಿಂದ ಇಲ್ಲಿ ಜನ ಬಂದು ಇಲ್ಲೇ ಒಂದು ಗ್ರಾಮ ಥರ ಮಾಡ್ಕೆ, ಗ್ರಾಮ ಥರ ಏನಿಲ್ಲ, ಇಲ್ಲಿ ಬಂದು ವಾಸವಾಗಿದ್ದಾರೆ. ಒಂದು ಇಪ್ಪತ್ತು ಮನೆಯರಿದ್ದಾರೆ, ಟೋಟಲ್ ಒಂದು ನೂರು ಜನ ಇದು ಬರ್ತಾರೆ. ಮತ್ತೆ ಇಲ್ಲಿ ತೋಟದ ಕಡೆ ಹೋಗೋದ್ರಿಂದ ಇಲ್ಲಿ ಸಣ್ಣ ಮಕ್ಳುಗಳು ಬೇಜಾನಿದಾವೆ. ಇವು ಅಂಗನವಾಡಿಗೆ ಹೋಗೋ ಮಕ್ಕಳು ಇರೋ ಇದೇ ರೋಡಲ್ಲಿ ಹೋಗ್ಬೇಕು. ಈ ಜನ ಎಲ್ಲ ಎಲ್ಲಿ ಹೋಗ್ಬೇಕು? ಎಲ್ಲಾರ ಬಿದ್ದು ಏನೋ ಹೆಚ್ಚು ಕಮ್ಮಿ ಆದ್ರೆ ಏನಾರ ರಾಜಕಾರಣಿಗಳು ಏನಾರ ಇದು ಆಗ್ತಾರ? ಈ ಎಮ್ ಎಲ್ ಎಗಳಿಗೆ ಹೇಳ್ಬೇಕಾಗುತ್ತೆ ನಾವು. ಸುರೇಶ್ ಬಾಬು ಅವರು ಇಲ್ಲೇ ಇದೇ ಓಟ್ ಕೇಳ್ಬೇಕಾದ್ರೆ ಮೆಲ್ಲಗೆ ಬಂದು ಮಾತಾಡ್ಕೊಂಡು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಆ ಎಮ್ ಎಲ್ ಎಗಳು ಇಂಥದ್ದು ಕಷ್ಟಗಳು ನೋಡ್ರಿ, ಜನಗಳ ಕಷ್ಟ ನೋಡ್ರಿ. ನೀವು ಎಲ್ಲೆಲ್ಲ ಮಾಡಿಸ್ತೀರಾ? ಇಲ್ಲಿ ಗ ನಾವೇನು ಇದ್ರದ್ದು ಕೇಳ್ತಾ ಇದ್ವಾ? ಗಡಿ ಬಾಧಿತ ಪ್ರದೇಶದ್ದು ಅಷ್ಟು ಫಂಡ್ ಬಂದೈತಲ್ಲ, ಈ ಕಡೆಗೆ ಹಾಕಿ ಒಂದು ರೋಡ್ ಮಾಡಿಕೊಟ್ರಿ ನಮ್ಮಂತರ್ಗೂ ಅಷ್ಟೇ. ಇದು ಅಜ್ಜಿದಿರೆಲ್ಲ ಅದರಿ ನೋಡಿ ಕೇಳ್ರಿ. ನೀವು ನಿಮ್ಗೆ ಏನಪ್ಪ ಅರ್ಥ ಆಗಲ್ಲ, ನೋಡ್ತೀರಾ ಬರ್ತೀರಾ ಎಲ್ಲ ಅಷ್ಟೇ. ಏನೋ ಫಂಕ್ಷನ್ ಕೂಡಿದ್ರೆ ಫೋಟೋ ಅಷ್ಟೇ. ಇಂಥದಕ್ಕೆ ಬಂದು ನೋಡ್ರಿ, ಕಷ್ಟ ಜನಗಳ ಕಷ್ಟ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ಮಕ್ಳುಗಳನ್ನೆಲ್ಲ ಹೆಂಗ್ ಕರ್ಕೊಂಡು ಹೋಗ್ಬೇಕು? ಈ ಮಕ್ಳುಗಳು ಹೋಗ್ಬೇಕಾಗತ್ತಪ್ಪ, ಈ ಅಜ್ಜಿದಿರ್ ಕರ್ಕೊಂಡು ಹೋಗ್ಬೇಕು, ನಾವು ಏನೋ ಕೂಲಿ ನಾಲಿಗೆ ಹೋಗ್ಬೇಕು. ಇದೇ ರೋಡಲ್ಲಿ ಓಡಾಡೋರು ನಾವ್ ಹೆಂಗ್ ಮಾಡ್ಬೇಕು? ಬಿದ್ದು ಜನ ಎಷ್ಟು ಜನ ಬಿದ್ದು ಗೊತ್ತಾ ಈ ಜಾಗದಲ್ಲಿ? ನಿಮ್ಗೇನು ಅರ್ಥನೇ ಆಗಲ್ಲ. ಬೇಗ ಇದನ್ನ ಒಂಚೂರು ಪರಿಹಾರ ಮಾಡಿ ಇದಕ್ಕೊಂದು ರೋಡಿನ ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಎಮ್ ಎಲ್ ಎ ಸಾಹೇಬ್ರುಗಳಿಗೆ ಇಲ್ಲ ಗ್ರಾಮ ಪಂಚಾಯತಿ ವತಿಯಿಂದಲಾರಲಿ ಎಲ್ಲರಿಂದಲಾರಲಿ ನಮಗೇನು ಅದು ಬೇಕಾಗಿಲ್ಲ, ನಮಗೆ ರೋಡ್ ಬೇಕಷ್ಟೇ. ನೀವು ಆದಷ್ಟು ಬೇಗ ರೋಡ್ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತೇನೆ.
ಹೇಳು.
ಇದು ಬಗ್ಗನಹಳ್ಳಿ ಗ್ರಾಮದ ತೋಟದ ಮನೆಯಲ್ಲಿ ಒಂದು ಇಪ್ಪತ್ತು ಮನೆ ಇರ್ತವೆ. ಈ ಇಪ್ಪತ್ತು ಮನೆಯಿಂದ ಟೋಟಲ್ ನಮಗೆ ಒಂದು ನೂರು ಜನ ಮೆಂಬರ್ಸ್ಗಳು ಇರ್ತಾರೆ. ಈ ಓಟ್ ಕೇಳ್ಬೇಕಾದ್ರೆ ಮಾತ್ರ ಎಲ್ಲ ರಾಜಕಾರಣಿಗಳು, ಎಲ್ಲ ಮೆಂಬರುಗಳು ಮೆಂಬರುಗಳು ಇದೇ ನಮ್ಮ ಇದೇ ರೋಡಲ್ಲಿ ಇರ್ತಾರೆ. ಅವ್ರ ಮೆಂಬ್ರಿಗೆ ಹೇಳಿದ್ರೆ ಅಲ್ಲಿ ಮಾಡಿಸಿದ್ದೀನಿ, ಇಲ್ಲಿ ಮಾಡಿಸಿದ್ದೀನಿ, ಎಮ್ ಎಲ್ ಎ ತೆಗೆ ಹೇಳಿದ್ದೀನಿ, ಆಮೇಲೆ ನರೇಗಾ ಇದ್ದ ಇದ್ರಾಗೆ ಎಲ್ಲ ಮಾಡಿಸಿದ್ದೀನಿ ಅಂತಂದ್ರು ಇಷ್ಟು ದಿನ ಆದರೂ ಎಲ್ಲ ನಮಗೆ ರೋಡ್ ಆಗಿಲ್ಲ. ಇದು ಸುಮಾರು ಒಂದು ಹದಿನೈದು ವರ್ಷದಿಂದ ಇಲ್ಲಿ ಜನ ಬಂದು ಇಲ್ಲೇ ಒಂದು ಗ್ರಾಮ ಥರ ಮಾಡ್ಕೆ, ಗ್ರಾಮ ಥರ ಏನಿಲ್ಲ, ಇಲ್ಲಿ ಬಂದು ವಾಸವಾಗಿದ್ದಾರೆ. ಒಂದು ಇಪ್ಪತ್ತು ಮನೆಯರಿದ್ದಾರೆ, ಟೋಟಲ್ ಒಂದು ನೂರು ಜನ ಇದು ಬರ್ತಾರೆ. ಮತ್ತೆ ಇಲ್ಲಿ ತೋಟದ ಕಡೆ ಹೋಗೋದ್ರಿಂದ ಇಲ್ಲಿ ಸಣ್ಣ ಮಕ್ಳುಗಳು ಬೇಜಾನಿದಾವೆ.
ಇವು ಅಂಗನವಾಡಿಗೆ ಹೋಗೋ ಮಕ್ಕಳು ಇರೋ ಇದೇ ರೋಡಲ್ಲಿ ಹೋಗ್ಬೇಕು. ಈ ಜನ ಎಲ್ಲ ಎಲ್ಲಿ ಹೋಗ್ಬೇಕು? ಎಲ್ಲಾರ ಬಿದ್ದು ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನಾರ ರಾಜಕಾರಣಿಗಳು ಏನಾರ ಇದಾಗ್ತಾರ? ಈ ಎಮ್ ಎಲ್ ಎಗಳಿಗೆ ಹೇಳ್ಬೇಕಾಗುತ್ತೆ ನಾವು. ಸುರೇಶ್ ಬಾಬು ಅವರು ಇಲ್ಲೇ ಇದೇ ಓಟ್ ಕೇಳ್ಬೇಕಾದ್ರೆ ಮೆಲ್ಲಗ್ ಬಂದು ಮಾತಾಡ್ಕೊಂಡು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಆ ಎಮ್ ಎಲ್ ಎಗಳು ಇಂಥದ್ದು ಕಷ್ಟಗಳು ನೋಡ್ರಿ, ಜನಗಳ ಕಷ್ಟ ನೋಡ್ರಿ. ನೀವು ಎಲ್ಲೆಲ್ಲ ಮಾಡಿಸ್ತೀರಾ? ಇಲ್ಲಿ ಗ ನಾವೇನ್ ಇದ್ರದ್ದು ಕೇಳ್ತಾ ಇದ್ವಾ? ಗಡಿ ಬಾಧಿತ ಪ್ರದೇಶದ್ದು ಅಷ್ಟು ಫಂಡ್ ಬಂದೈತಲ್ಲ, ಈ ಕಡೆಗೆ ಹಾಕಿ ಒಂದು ರೋಡ್ ಮಾಡ್ಕೊಟ್ರಿ ನಮ್ಮಂತರ್ಗೂ ಅಷ್ಟೇ. ಇದು ಅಜ್ಜಿದಿರಲ್ಲ ಅದರಿ ನೋಡಿ ಕೇಳ್ರಿ. ನೀವು ನಿಮ್ಗೆ ಏನಪ್ಪ ಅರ್ಥ ಆಗಲ್ಲ, ನೋಡ್ತೀರಾ ಬರ್ತೀರಾ ಎಲ್ಲ ಅಷ್ಟೇ. ಏನಾರ ಫಂಕ್ಷನ್ ಕೂಡಿದ್ರೆ ಫೋಟೋ ಅಷ್ಟೇ. ಇಂಥದಕ್ಕೆ ಬಂದು ನೋಡ್ರಿ, ಕಷ್ಟ ಜನಗಳ ಕಷ್ಟ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ಮಕ್ಳುಗಳನ್ನೆಲ್ಲ ಹೆಂಗ್ ಕರ್ಕೊಂಡು ಹೋಗ್ಬೇಕು? ಈ ಮಕ್ಳುಗಳು ಹೋಗ್ಬೇಕಾಗತ್ತಪ್ಪ. ಈ ಅಜ್ಜಿದಿರ್ ಕರ್ಕೊಂಡು ಹೋಗ್ಬೇಕು, ನಾವು ಏನೋ ಕೂಲಿ ನಾಲಿಗೆ ಹೋಗ್ಬೇಕು. ಇದೇ ರೋಡಲ್ಲಿ ಓಡಾಡೋರು ನಾವ್ ಹೆಂಗ್ ಮಾಡ್ಬೇಕು? ಬಿದ್ದು ಜನ ಎಷ್ಟು ಜನ ಬಿದ್ದು ಗೊತ್ತಾ ಈ ಜಾಗದಲ್ಲಿ? ನಿಮ್ಗೇನು ಅರ್ಥನೇ ಆಗಲ್ಲ. ಬೇಗ ಇದನ್ನ ಒಂಚೂರು ಪರಿಹಾರ ಮಾಡಿ ಇದಕ್ಕೊಂದು ರೋಡ್ನ ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಎಮ್ ಎಲ್ ಎ ಸಾಹೇಬ್ರುಗಳಿಗೆ ಇಲ್ಲ ಗ್ರಾಮ ಪಂಚಾಯತಿ ವತಿಯಿಂದಲಾರಲಿ ಎಲ್ಲರಿಂದಲಾರಲಿ ನಮಗೇನು ಅದು ಬೇಕಾಗಿಲ್ಲ, ನಮಗೆ ರೋಡ್ ಬೇಕಷ್ಟೇ. ನೀವು ಆದಷ್ಟು ಬೇಗ ರೋಡ್ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತೇನೆ.